Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕೀಯಕ್ಕಿನ್ನು ಬ್ರೇಕ್ ಬಿದ್ದಿಲ್ಲ. ಈ ಬಣ ರಾಜಕೀಯಕ್ಕೆ ಬ್ರೇಕ್ ಕೊಡಬೇಕು ಅಂತಾನೆ RSS ಸಭೆಯನ್ನ ನಡೆಸಿತ್ತು. ಬಿಜೆಪಿಯ 40 ಮುಖ್ಯ ನಾಯಕರ ಜೊತೆ ಸತತ 5 ಗಂಟೆಗಳ ಕಾಲ RSS ಸಭೆ ನಡೆಸಿದ್ದು ವ್ಯರ್ಥವಾಯ್ತಾ? ಯಾಕಂದ್ರೆ ನಿನ್ನೆ ನಡೆದಿರುವಂತಹ ಬೆಳವಣಿಗೆಗಳನ್ನ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ಕಡೆ RSS ಸಭೆ ನಡೆಸಿದ್ದು ವ್ಯರ್ಥವಾಯ್ತು ಅಂತ ಅನ್ನಿಸ್ತದೆ. ನಿನ್ನೆ ಏನು ವಾಲ್ಮೀಕಿ ನಿಗಮದ ಹಗರಣ ರಾಯಚೂರು ಹಾಗೂ ಬಳ್ಳಾರಿ ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಈ ಒಂದು ಚುನಾವಣೆಗೆ ವಾಲ್ಮೀಕಿ ನಿಗಮದ ಹಣವನ್ನ ಬಳಸಲಾಗಿದೆ. ಸೊ ಹೀಗಾಗಿ ಈ ಎರಡು ಚುನಾವಣೆಯ ಫಲಿತಾಂಶವನ್ನ ರದ್ದುಗೊಳಿಸಬೇಕು ಅಂತ ಅತೃಪ್ತ ನಾಯಕರು ರಾಜ್ಯಪಾಲರಿಗೆ ದೂರನ್ನ ಕೊಡೋದಕ್ಕೆ ಹೋಗಿದ್ರು. ಅಲ್ಲಿ ಕಂಡಿದ್ದು ಬರೀ ಅರವಿಂದ ಲಿಂಬಾವಳಿ ಅವರ ಬಣ ಮಾತ್ರ ಕಾಣಿಸ್ತಾ ಇತ್ತು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರಾಗಿರ್ಬೋದು, ವಿಪಕ್ಷ ನಾಯಕರಾದಂತಹ ಅಶೋಕ್ ಅವರಾಗಿರ್ಬೋದು, ಹಾಗೆ ವಿಧಾನ ಪರಿಷತ್ ಸದಸ್ಯರಾದಂತಹ CT Ravi ಅವರು, ಹಾಗೆ ರವಿಕುಮಾರ್ ಅವರು, ಹಾಗೆ ವಿಧಾನ ಪರಿಷತ್ನ ವಿಪಕ್ಷ ನಾಯಕರಾದಂತಹ ಚಲವಾದಿ ನಾರಾಯಣ ಸ್ವಾಮಿ ಅವರು, ಇವ್ರು ಯಾರೂ ಕೂಡ ಕಾಣಿಸ್ಲಿಲ್ಲ. ಸಭೆ ನಡೆದ ಮಾರನೇ ದಿನವೇ ಏನು ಬಣ ರಾಜಕೀಯ ಇನ್ನು ಎದ್ದು ಕಾಣ್ತಾ ಇತ್ತು ರಾಜ್ಯ ಬಿಜೆಪಿಯಲ್ಲಿ. ಸೊ ಇದೀಗ ಏನು RSS ಸಲಹೆಯನ್ನ ಕೂಡ ನೀಡಿರೋದು ಏನಂದ್ರೆ, ಬಳ್ಳಾರಿ ಪಾದಯಾತ್ರೆಯನ್ನ ಎಲ್ಲರೂ ಕೂಡ ಒಗ್ಗೂಡಿ ಮಾಡ್ಬೇಕು, ಕಾಂಗ್ರೆಸ್ ಪಕ್ಷದಂತೆ bjp ಪಕ್ಷ ಆಗ್ಬಾರ್ದು, bjp ಪಕ್ಷದಲ್ಲಿ ಒಗ್ಗಟ್ಟಿನ ಮಂತ್ರ ಇರ್ಬೇಕು ಅಂತ RSS ಸಲಹೆಯನ್ನ ಕೊಟ್ಟಿತ್ತು. ಇದೀಗ ಏನು ಅತೃಪ್ತರ ಬಣ ಏನಿದೆಯೋ ಅವರೇ ಪ್ರತ್ಯೇಕವಾಗಿ ಬಳ್ಳಾರಿ ಪಾದಯಾತ್ರೆನ ಮಾಡೋದಕ್ಕೂ ಕೂಡ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಈ ಹಿಂದೆ ಕೂಡ ರೆಬಲ್ ಟೀಮ್ ಏನು ಈ ಅತೃಪ್ತರ ಟೀಮ್ ಮೀಟಿಂಗ್ ಅನ್ನ ಮಾಡಿದ್ರು, ಸಭೆಯನ್ನ ಮಾಡಿದ್ರು ಪ್ರತ್ಯೇಕವಾಗಿ ಬೆಳಗಾವಿಯಲ್ಲಿ. ಅಂದ್ರೆ ಪ್ರತ್ಯೇಕವಾಗಿ ನಾವು ಪಾದಯಾತ್ರೆಯನ್ನ ಮಾಡ್ತೀವಿ ಅಂತ. ಹಾಗೆ ಸಭೆಯಲ್ಲೂ ಕೂಡ ಪ್ರತ್ಯೇಕವಾಗಿ ಮಾಡಬಾರ್ದು, ಎಲ್ಲರೂ ಒಗ್ಗೂಡಿ ಪಾದಯಾತ್ರೆಯನ್ನ ಮಾಡ್ಬೇಕು ಅಂತ ಸೂಚನೆಯನ್ನ ನೀಡಿದ್ರು ಸಹ ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳು, ಈಗ ಕೇಳಿ ಬರ್ತಾ ಇರುವಂತಹ ಮಾತುಗಳು ಏನಂದ್ರೆ ಮತ್ತೆ ಪ್ರತ್ಯೇಕವಾಗಿ ಪಾದಯಾತ್ರೆಗೆ ಮುಂದಾಗ್ತಾ ಇದ್ದಾರೆ ಅತೃಪ್ತ ನಾಯಕರು ಅಂತ. ಯಾಕೆ? ಯಾಕಂದ್ರೆ ವಿಜಯೇಂದ್ರ ಅವರನ್ನ, ಅಂದ್ರೆ ನಾವೆಲ್ಲ ಹಿರಿಯರಿದ್ರು ಕೂಡ ವಿಜಯೇಂದ್ರ ಅವರನ್ನ, ಅಂದ್ರೆ ಕಿರಿಯರಾದಂತಹ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷರ ಸ್ಥಾನ ಕೊಟ್ಟಿದ್ದಾರೆ, ಅಥವಾ ನಮಗೆ ವಿಪಕ್ಷ ನಾಯಕನ ಸ್ಥಾನ ಆದ್ರೂ ಕೊಡ್ಬೋದಾಗಿತ್ತು. ಇದು ಕೂಡ ಬಂದಿರುವಂತದ್ದು. ಯಾಕಂದ್ರೆ ಏನು RSS ಸಭೆಯನ್ನ ನಡೆಸ್ತೋ, ಈ ಸಭೆಯಲ್ಲಿ ವಿಜಯೇಂದ್ರ ಅವರ ಮುಂದೆನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಹಾಗೆ ರಮೇಶ್ ಜಾರಕಿಹೊಳಿ ಅವರು, ಹಾಗೆ ಕುಮಾರ್ ಬಂಗಾರಪ್ಪ ಅವರು ಎಲ್ಲರೂ ಕೂಡ, ಅರವಿಂದ್ ಲಿಂಬಾವಳಿ ಅವರು ಕೂಡ. ಯಾಕಂದ್ರೆ ಅರವಿಂದ್ ಲಿಂಬಾವಳಿ ಅವರು ರಾಜ್ಯಾಧ್ಯಕ್ಷ ಸ್ಥಾನದ ಆಸ್ಪಿರೆಂಟ್ ಆಗಿದ್ರು, ರಾಜ್ಯಾಧ್ಯಕ್ಷ ಸ್ಥಾನ ಕೈ ತಪ್ಪಿ ಹೋಯ್ತು. ಸೊ ಹೀಗಾಗಿ ವಿಜಯೇಂದ್ರ ಅವರು ಯಾರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ, ಏಕಪಕ್ಷೀಯ ನಿರ್ಣಯವನ್ನ ತೆಗೆದುಕೊಳ್ತಿದ್ದಾರೆ ಅಂತ ಈ ವಿಜಯೇಂದ್ರ ಅವರ ಎದುರೇ ದೂರನ್ನ ನೀಡಿದ್ರು. ಹಾಗೆ ವಿಪಕ್ಷ ನಾಯಕರಾದಂತಹ ಅಶೋಕ್ ಅವರು ಕೂಡ ಈ ಒಂದು ಸ್ಥಾನಕ್ಕೆ ಅಸಮರ್ಥರು ಅಂತ ಕೂಡ ದೂರನ್ನ ಹೇಳಿದ್ರು.
ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ವಿಪಕ್ಷ ನಾಯಕನ ಸ್ಥಾನ ಆದ್ರೂ ಕೊಡ್ಬೇಕು, ಇಲ್ಲ ರಾಜ್ಯಾಧ್ಯಕ್ಷನ ಸ್ಥಾನವನ್ನ ಕೊಡ್ಬೇಕು. ಹಿರಿಯರಾಗಿ ನಾವು ದುಡಿದಕ್ಕೆ ಏನ್ ಕೊಟ್ರಿ ನೀವು ನಮ್ಗೆ ಅನ್ನುವಂತಹ ಪ್ರಶ್ನೆಗಳು ಕೂಡ RSS ಸಭೆಯಲ್ಲಿ ಬಂತು. ಸೊ ಇದೀಗ ಬಳ್ಳಾರಿ ಪಾದಯಾತ್ರೆಯನ್ನ ಪ್ರತ್ಯೇಕವಾಗಿ ಮಾಡಿ ವಿಜಯೇಂದ್ರ ಅವರನ್ನ ಡಲ್ ಮಾಡೋದಕ್ಕೆ ಈಗ ಅತೃಪ್ತ ನಾಯಕರ ಬಣ ಈಗ ಪ್ಲಾನ್ ಮಾಡ್ತಾ ಇದೆ. ಸೊ ನಿನ್ನೆ ಕೂಡ ಅಷ್ಟೇ ರಾಜ್ಯಪಾಲರಿಗೆ ಏನು ಮನವಿ ಕೊಡೋದಕ್ಕೆ ಹೋಗಿದ್ರು, ನಿನ್ನೆಯೂ ಅಷ್ಟೇ ವಿಪಕ್ಷ ನಾಯಕರಂತಹ ಅಶೋಕ್ ಅವರಿಗೆ ಹಾಗೆ ವಿಜಯೇಂದ್ರ ಅವರನ್ನ ಡಲ್ ಮಾಡೋದಕ್ಕೆ ಅತೃಪ್ತ ನಾಯಕರು ಪ್ರಯತ್ನವನ್ನ ಪಟ್ಟಿದ್ದಾರೆ. ಹಾಗಾದ್ರೆ RSS ಸಭೆ ಎಲ್ಲೋ ಒಂದ್ ಕಡೆ ವಿಫಲ ಆಯ್ತಾ, ವ್ಯರ್ಥವಾಯ್ತಾ? ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕೀಯ ಇನ್ನೂ ಮುಂದುವರಿಯುತ್ತಾ? ಕಾದು ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ Kamala Shivanna, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.